ನಮಸ್ಕಾರ, ನ್ಯೂಸ್ ಅಟ್ 12 PMಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಇಡೀ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗಿದ್ದಂತ ಒಂದು ಪ್ರಕರಣ ಇದು ಕೊರೋನಾ ಟೈಮಲ್ಲಿ, ಅದು ಚಾಮರಾಜನಗರ ಆಕ್ಸಿಜನ್ ದುರಂತ ಪ್ರಕರಣ. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಘಟನೆಯ ಮರು ತನಿಖೆಗೆ ಒಪ್ಪಿಗೆಗೆ ಸರ್ಕಾರಕ್ಕೆ ಪತ್ರವನ್ನ ಬರೆಯಲಾಗಿದೆ. ಸರ್ಕಾರಕ್ಕೆ ಪತ್ರವನ್ನ ಬರೆಯಲಾಗಿದೆ ಅಂತ ಆರೋಗ್ಯ ಸಚಿವರಾಗಿರುವಂತ ದಿನೇಶ್ ಗುಂಡೂರಾವ್ ಅವರು ಮಾತನಾಡಿದ್ದಾರೆ. ಅದೇ ಒಂದು ವಿಚಾರ ದೊಡ್ಡ ಮಟ್ಟದಲ್ಲಿ ನಾನು ಹೇಳಿದ್ನಲ್ಲ, ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಕಾಂಗ್ರೆಸ್ ನಾಯಕರು ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು, ಪ್ರತಿಭಟನೆಯನ್ನ ಮಾಡಿದ್ರು. ಸರ್ಕಾರ ಸುಳ್ಳು ಮಾಹಿತಿಯನ್ನ ಕೊಡ್ತಾ ಇದೆ ಅಂತ ಸರ್ಕಾರದ ವಿರುದ್ಧ ಆಕ್ರೋಶ ಎಲ್ಲ ವ್ಯಕ್ತವಾಗಿತ್ತು. ಹಾಗೆ ಅಂದ್ರೆ ಈ ಫಲಾನುಭವಿಗಳನ್ನ, ಅದರ ಜೊತೆಗೆ ಅಲ್ಲಿ ಸಾವನ್ನಪ್ಪದಂಥವ್ರನ್ನ ಅವ್ರನ್ನೆಲ್ಲರನ್ನೂ ಕೂಡ ಹೋಗಿ ಭೇಟಿಯಾಗಿದ್ರು. ನನ್ನ ಪತ್ರಕ್ಕೆ ಸರ್ಕಾರದಿಂದಲೂ ಕೂಡ ಮರುಪತ್ರ ಬಂದಿದೆ. ಯಾವ ಅಂಶಗಳ ಆಧಾರದಲ್ಲಿ ಮರು ತನಿಖೆ ಆಗಬೇಕು, ಚಾರ್ಟ್ ಫ್ರೇಮ್ ಮಾಡಿಕೊಡಿ ಅಂತ ಮರುಪತ್ರ ಬಂದಿದೆ. ಮೈಸೂರಿನಲ್ಲಿ ಆರೋಗ್ಯ ಸಚಿವರಾಗಿರುವಂತಹ ದಿನೇಶ್ ಗುಂಡೂರಾವ್ ಅವರು ಹೇಳಿಕೆಯನ್ನ ಕೊಟ್ಟರು.
ಮರು ತನಿಖೆ ಮಾಡಬೇಕು ಅಂತ ನಮ್ಮ ಅಭಿಪ್ರಾಯ. ಆ ಮರು ತನಿಖೆ ಯಾವ ರೀತಿಯಾಗಿ ಆಗಬೇಕು ಅಂತ ನೀವು ಸ್ಪಷ್ಟವಾಗಿ ಚಾರ್ಜಸ್ ಅನ್ನ ನೀವು ಮಂಡಿಸಿ ಅಂತ ಹೇಳ್ಬಿಟ್ಟು ಸರ್ಕಾರ ನಮ್ಗೆ ಹೇಳಿದೆ. ಅದರಿಂದ ಅದನ್ನು ಕೂಡ ಈಗ ರೆಡಿ ಆಗಿದೆ. ಇನ್ನು ಸ್ವಲ್ಪ ದಿವಸದಲ್ಲಿ ಅದನ್ನು ನಾವು ಚಾರ್ಜಸ್ ಅನ್ನ ಫ್ರೇಮ್ ಮಾಡಿ ನಾವು ತನಿಖೆಗೆ ಆದೇಶವನ್ನು ಮಾಡಿಸ್ತೀವಿ. ನಮ್ಮ ಮೇಲ್ನೋಟಕ್ಕೆ ಇದರ ಲೋಪದೋಷ ಆಗಿದೆ. ಲೋಪದೋಷ ಅಂತ ಹೇಳಿದ್ರೆ ಕೇವಲ ಕೆಳಮಟ್ಟದ ಅಧಿಕಾರಿಗಳಲ್ಲ, ಮೇಲ್ಮಟ್ಟದ ಅಧಿಕಾರಿಗಳು ಕೂಡ ಇದರಲ್ಲಿ ಸ್ವಲ್ಪ ಅವರ ಜವಾಬ್ದಾರಿ ಸರಿಯಾಗಿ ನಿರ್ವಹಣೆ ಮಾಡಿಲ್ಲ ಅಂತ ಲೋಪ ಆಗಿದೆ ಅಂತ ನನಗೆ ಮೇಲ್ನೋಟಕ್ಕೆ ಅನಿಸ್ತಾ ಇರತಕ್ಕಂಥ ವಿಚಾರ. ಆದ್ದರಿಂದ ಸಮಗ್ರವಾದಂಥ ಒಂದು ರೀತಿಯಾಗಿ ತನಿಖೆಯನ್ನು ಮಾಡಬೇಕು. ಹಿಂದೆ ಆಗಿರ್ತಕ್ಕ ಸರಿಯಾಗಿ ಆಗಿಲ್ಲ ಅಂತ ನನ್ನ ಸ್ಪಷ್ಟ ಅಭಿಪ್ರಾಯ. ಅದಕ್ಕೋಸ್ಕರ ಅದನ್ನು ಮಾಡ್ತಕ್ಕಂಥದ್ದಕ್ಕೆ ಈಗ ನಾವು ಆ ಚಾರ್ಜಸನ್ನು ಫ್ರೇಮ್ ಮಾಡ್ತೀವಿ.
ನಾವು ಮತ್ತೊಂದು ಸದ್ದು ಮಾಡಿದ್ದಂತ ಪ್ರಕರಣ ರಾಜ್ಯದಲ್ಲಿ, ಅದು ಬಿಟ್ಕಾಯಿನ್ ಹಗರಣಕ್ಕೆ ಸಂಬಂಧಪಟ್ಟಂತೆ ಶೀಘ್ರವೇ ಮರುಜೀವ ಬರುತ್ತಾ ಕಾದ್ ನೋಡ್ಬೇಕು. ಪ್ರಕರಣದ ಬಗ್ಗೆ ಹೆಚ್ಚಿನ ತನಿಖೆಗೆ ಅನುಮತಿ ಕೋರಿ ಪತ್ರವನ್ನ ಬರೆಯಲಾಗಿದೆ. ಸಿಐಡಿ ಡಿಜಿಪಿ ಆಗಿರುವಂತ MA Salim ಅವರಿಗೆ ಕಮಿಷನರ್ ಪತ್ರವನ್ನ ಬರೆದಿದ್ದಾರೆ. ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ಆಗಿರುವಂತ ದಯಾನಂದ್ ಅವರು ಪತ್ರವನ್ನ ಬರೆದಿದ್ದಾರೆ. ಕಾಟನ್ಪೇಟೆ ಠಾಣೆಯಲ್ಲಿ ದಾಖಲಾಗಿದ್ದಂತ ಬಿಟ್ಕಾಯಿನ್ ಕೇಸ್ ಎಲ್ಲ ಅಂಶಗಳನ್ನ ಪತ್ರದಲ್ಲಿ ಕಮಿಷನರ್ ದಯಾನಂದ್ ಅವರು ಉಲ್ಲೇಖವನ್ನ ಮಾಡಿದ್ದಾರೆ. ಸದ್ಯದಲ್ಲೇ ಪ್ರಕರಣದ ಮರು ತನಿಖೆ ಆರಂಭವಾಗುವಂತ ಸಾಧ್ಯತೆ ಇದೆ. ಬಿಟ್ಕಾಯಿನ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಈಗ ಸಿಐಡಿ ಡಿಜಿಪಿ ಆಗಿರುವಂತ ಸಲೀಂ ಅವರಿಗೆ ಪತ್ರವನ್ನ ಬರೆದಿದ್ದಾರೆ ಬೆಂಗಳೂರು ಪೊಲೀಸ್ ಕಮಿಷನರ್ ದಯಾನಂದ್ ಅವರು. ಆ ಪ್ರಕರಣ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು, ರಾಜ್ಯ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡಿತ್ತು.
ತನಿಖೆ ಆಗಿರ್ತಕ್ಕಂಥದ್ದು ಒಂದು ಹಂತ. ಇನ್ನೂ ಹೆಚ್ಚಿನ ರಾಷ್ಟ್ರೀಯ ಅಥವಾ ಅಂತಾರಾಷ್ಟ್ರೀಯ ಮಟ್ಟದ ಏನಾದರೂ ಜಾಲಗಳಿದ್ದಾವೆಯೇ ಇದರಲ್ಲಿ? Because ಹ್ಯಾಕರ್ಸ್ಗಳು ಇನ್ವಾಲ್ವ್ ಆಗಿದ್ದಾರೆ ಮತ್ತು ಬೇರೆ ಭಾಳಷ್ಟು ಈ ಇವನ್ ಹ್ಯಾಕಿಂಗ್ನಲ್ಲೇ ಭಾಳ ಪರಿಣಿತ ರೀತಿಯಲ್ಲಿ ಕೃತ್ಯಗಳನ್ನು ಮಾಡಿದ್ದಾರೆ. ಜೊತೆಗೆ ಸರ್ಕಾರದ ಈ ಪ್ರೊಕ್ಯೂರ್ಮೆಂಟ್ ಪೋರ್ಟಲ್ ಕೂಡ ಹ್ಯಾಕ್ ಮಾಡಿದ್ದಾರೆ. ಸೊ ಆದ್ದರಿಂದ ಇದು ಇನ್ನೂ ಹೆಚ್ಚು ವ್ಯವಸ್ಥಿತವಾಗಿ ಮತ್ತು ವಿವರವಾಗಿ ತನಿಖೆ ಆಗಬೇಕು ಅಂತ ಈ ಕ್ರಮ.
ಚಾಮರಾಜನಗರ ಆಕ್ಸಿಜನ್ ದುರಂತ ಪ್ರಕರಣ ಮತ್ತು ಒಂದ್ ಕಡೆ ಬಿಟ್ಕಾಯಿನ್ ಪ್ರಕರಣ ನೋಡ್ತಾ ಇದ್ರೆ, ಅದರ ಜೊತೆಗೆ ಈಗ ಆಲ್ರೆಡಿ ಬಿಜೆಪಿ ನಾಯಕರಿಗೆ ಒಂದ್ ಕಡೆ ಅವ್ರ ಪಕ್ಷದಲ್ಲೇ ಹೊಂದಾಣಿಕೆ ಟೆನ್ಷನ್ ಇರುವಂಥದ್ದು, ಬಹಿರಂಗವಾಗಿ ಕೆಸರಾಚಾಟ ನಡೀತಾ ಇದೆ. ಅದರ ಜೊತೆಗೆ ಹಗರಣಗಳ ವಿಚಾರಗಳಿದಾವಲ್ಲ, ಇದು ಇನ್ನಷ್ಟು ಟೆನ್ಷನ್ ಅನ್ನ ತಂದಿಡುವಂತ ಸಾಧ್ಯತೆ ಇದೆ. Because BJP ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದವರು ಆರೋಪವನ್ನ ಮಾಡ್ತಾ ಇದ್ರು. ಅಧಿವೇಶನದಲ್ಲೂ ಕೂಡ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸುವಂತ ನಿಟ್ಟಿನಲ್ಲಿ ಪ್ರತಿಭಟನೆಗಳನ್ನೆಲ್ಲ ಮಾಡಿದ್ರು. ಈಗ ಹಗರಣಗಳ ಬಗ್ಗೆ ತನಿಖೆಗೆ ತಂಡವನ್ನ ರಚನೆ ಮಾಡುವಂತ ಸಾಧ್ಯತೆ ಇದೆ. ಹಲವು ಹಗರಣಗಳ ತನಿಖೆಗೆ ಹೆಚ್ಚಾಗ್ತಾ ಇದೆ ಒತ್ತಾಯ. ವಿಶೇಷ ತನಿಖಾ ತಂಡ ರಚಿಸಿ ಹಗರಣಗಳನ್ನ ತನಿಖೆ ಮಾಡಿಸುವಂತ ನಿಟ್ಟಿನಲ್ಲಿ ಸರ್ಕಾರದ ಮೇಲೆ ಒತ್ತಡವನ್ನು ಹಾಕಲಾಗ್ತಾ ಇದೆ. ಸಿಎಂ ಮೇಲೆ ಹಲವು ಸಚಿವರಿಂದ ಒತ್ತಡ ಹೆಚ್ಚಾಗ್ತಾ ಇದೆ, ತನಿಖೆ ಮಾಡಿಸಿ ಅಂತ ಹೇಳ್ತಾ ಇದ್ದಾರೆ. ಪ್ರಮುಖವಾಗಿ ಒಂದು 6 ಪ್ರಕರಣಗಳನ್ನ ಮುಂದಿಟ್ಕೊಂಡು SIT ತನಿಖೆಯನ್ನ ಮಾಡಿಸುವಂತ ನಿಟ್ಟಿನಲ್ಲಿ ಪ್ರೆಷರ್ ಅನ್ನ ಹಾಕಲಾಗ್ತಾ ಇದೆ. ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅನ್ನ ರಚನೆ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾ ಹೋಗ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತ ಚಿದಾನ್ ಪಟೇಲ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಚಿದಾನ್ ಪಟೇಲ್, ನೋಡ್ತಾ ಇದ್ವಿ, ಮೈನ್ ಆಗಿ ಬಿಜೆಪಿ ಸರ್ಕಾರ ಇದ್ದಂತ ಟೈಮ್ನಲ್ಲಿ, ಪ್ರಮುಖವಾಗಿ ಕಾಂಗ್ರೆಸ್ ವಿರೋಧ ಪಕ್ಷದಲ್ಲಿ ಇದ್ದಂತ ಟೈಮ್ನಲ್ಲಿ ಪ್ರತಿಯೊಂದು ಹಗರಣಗಳನ್ನ ಕೂಡ ಮುನ್ನೆಲೆಗೆ ತಂದು ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸ್ತಾ ಇತ್ತು. 40% ಆಗಿರ್ಬೋದು, PSI ಹಗರಣ ಆಗಿರ್ಬೋದು, ಶಿಕ್ಷಕರ ನೇಮಕಾತಿ ಪ್ರಕರಣ ಆಗಿರ್ಬೋದು, ಈ ರೀತಿಯಾಗಿ ಈಗ ಇವರದ್ದೇ ಸರ್ಕಾರ ಬಂದಿದೆ. ಸೊ ಅದನ್ನ ತನಿಖೆ ಮಾಡಿಸುವಂತ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳ ಮೇಲೆ ಯಾವ ರೀತಿಯಾದಂತ ಒತ್ತಡವನ್ನ ಹೇರಲಾಗ್ತಾ ಇದೆ ಅಂತ.
ಪೃಥ್ವಿರಾಜ್ ಅರ್ನಳ್ಳಿ, ಮಹತ್ತರ ಬೆಳವಣಿಗೆಯೊಂದರ ಹಿನ್ನೆಲೆಯಲ್ಲಿ ಭಾರತೀಯ ಜನತಾ ಪಕ್ಷದ ಸರ್ಕಾರದ ಅವಧಿಯಲ್ಲಿದ್ದಂತಹ ಹಗರಣಗಳು, ಬಿಟ್ಕಾಯಿನ್ ಹಗರಣ ಇರ್ಬೋದು, ಗಂಗಾ ಕಲ್ಯಾಣ ಹಗರಣಗಳಿರ್ಬೋದು, ಸಹ ಪ್ರಾಧ್ಯಾಪಕರ ನೇಮಕಾತಿ ಹಗರಣಗಳಿರ್ಬೋದು, BBMP ನಡೆದಿರ್ತಕ್ಕಂಥ ಕೋಟ್ಯಾಂತರ ರೂಪಾಯಿಗಳ ಹಗರಣ ಇರ್ಬೋದು, ಈ ಎಲ್ಲ ಹಗರಣಗಳನ್ನ ಮತ್ತು BDA ಹಗರಣ, ಈ ಎಲ್ಲ ಹಗರಣಗಳನ್ನ SIT ರಚನೆ ಮಾಡುವ ಮುಖಾಂತರ ತನಿಖೆ ಮಾಡುವಂಥದ್ದು, ಅದನ್ನು ಲೋಕಸಭೆ ಚುನಾವಣೆಯು ಜೀವಂತವಾಗಿ ಇಡುವಂಥದ್ದು. ಆ ಮುಖಾಂತರ ಭಾರತೀಯ ಜನತಾ ಪಕ್ಷ ಸರ್ಕಾರದ ಸಂದರ್ಭದಲ್ಲಿ ನೂರಾರು ಕೋಟಿ ಮತ್ತು ಸಾವಿರಾರು ಕೋಟಿ ಹಗರಣವನ್ನು ಮಾಡಿದ್ರಂತೇಳಿ ಜನರ ಮುಂದಿಡಲಿ ಇದೀಗ ಕರ್ನಾಟಕದ ನೂತನ ಕಾಂಗ್ರೆಸ್ ಸರ್ಕಾರ ತೀರ್ಮಾನ ಮಾಡುವಂಥದ್ದು. ಈ ಎಲ್ಲ ಹಿನ್ನೆಲೆಯಲ್ಲಿ ಇದೀಗ ಮಹತ್ತರ ಬೆಳವಣಿಗೆಯಲ್ಲಿ ಬಿಟ್ಕಾಯಿನ್ ಹಗರಣ ಸಂಬಂಧಪಟ್ಟಕ್ಕೆ CID DGP ಆಗಿರ್ತಕ್ಕಂಥ ಸಲೀಂ ರವರಿಗೆ ಇದೀಗ ನಗರದ ಪೊಲೀಸ್ ಕಮಿಷನರ್ ಆಗಿರ್ತಕ್ಕಂಥ ದಯಾನಂದ ಪತ್ರವನ್ನು ಬರೆದಿರುವಂಥದ್ದು. ಈಗಾಗಲೇ ಬಿಟ್ಕಾಯಿನ್ ಹಗರಣ ಅದು ತಾಂತ್ರಿಕ ಕಾರಣಗಳಿಗಾಗಿ ಅದು SIT ತನಿಖೆ ಆಗಬೇಕನ್ನೋದು ಕೂಡ ಈಗಾಗಲೇ ಕೂಗು ಎದ್ದಿರುವಂಥದ್ದು. ಬಿಜೆಪಿ ಸರ್ಕಾರದ ಹಗರಣದ ಎಲ್ಲ ತನಿಖೆಗಳನ್ನು SIT ತನಿಖೆ ಕೊಡುವ ಮುಖಾಂತರ ಬಿಜೆಪಿ ಇಕ್ಕಟ್ಟಿಗೆ ಸಿಲುಕಿಸುವಂಥದ್ದು. ಆ ಮುಖಾಂತರ ಲೋಕಸಭೆ ಚುನಾವಣೆಯಲ್ಲಿ ಕೂಡ ಭಾರತೀಯ ಜನತಾ ಪಕ್ಷ ಮಾಡತಕ್ಕಂಥ ಭ್ರಷ್ಟಾಚಾರ ಪ್ರಕರಣವನ್ನು ಎಳೆ ಎಳೆಗೆ ಜನರ ಮುಂದಿಡುವಂಥದ್ದು ಕಾಂಗ್ರೆಸ್ ಸರ್ಕಾರದ ಪ್ರಮುಖ ಪ್ಲಾನ್ ಆಗಿರುವಂಥದ್ದು. ತಾವು ಗಮನಿಸಬಹುದು, ಇವತ್ತು ಗೃಹ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರ ವಿಧಾನಸೌಧ ಕಚೇರಿಯಲ್ಲಿ ಮಹತ್ವದ ಸಭೆ ನಡೀತಿರುವಂಥದ್ದು, ಹಿರಿಯ ಪೊಲೀಸ್ ಅಧಿಕಾರಿಗಳ ಸಭೆ ಕೂಡ ಇದೀಗ ನಡೀತಿರುವಂಥದ್ದು. ಈಗಾಗಲೇ ನಗರದ ಪೊಲೀಸ್ ಕಮಿಷನರ್ ಆಗಿರ್ತಕ್ಕಂಥ ಬಿ ದಯಾನಂದ್ ಅವರು ಈಗಾಗಲೇ CID DGP ಅವರಿಗೆ ಪತ್ರವನ್ನು ಬರೆದಿರುವಂಥದ್ದು. ಬಿಟ್ಕಾಯಿನ್ ಹಗರಣವನ್ನು ತನಿಖೆಗೆ ಈಗಾಗಲೇ ಪತ್ರವನ್ನು ಬರೆದಿರುವಂಥದ್ದು. ಪ್ರಮುಖವಾಗಿ ಬಿಟ್ಕಾಯಿನ್ ಹಗರಣಕ್ಕೆ ಸಂಬಂಧಪಟ್ಟಾಗ ಏನೆಲ್ಲ ದಾಖಲಾತಿಗಳು ಬೇಕೋ ಆ ಎಲ್ಲ ದಾಖಲಾತಿಗಳು ನಾವು ಕೊಡಲಿಕ್ಕೆ ಸಿದ್ಧ ಇದ್ದೀವಿ ಅಂತೇಳಿ ಈಗಾಗಲೇ ಪತ್ರದಲ್ಲಿ ಪ್ರಮುಖವಾಗಿ ಹೇಳಿರುವಂಥದ್ದು. ಇದರ ಬೆನ್ನಲ್ಲೇ ಗೃಹ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಜೊತೆ ಸಭೆ ನಡೆಸ್ತಿರ್ತಕ್ಕಂಥ ನಗರದ ಪೊಲೀಸ್ ಕಮಿಷನರ್ ಆಗಿರ್ತಕ್ಕಂಥ ಬಿ ದಯಾನಂದ್ ರವರು ಬಿಟ್ಕಾಯಿನ್ ಹಗರಣ ಇರ್ಬೋದು, ಕರ್ನಾಟಕ ರಾಜ್ಯದಲ್ಲಿ ಆಗಿರ್ತಕ್ಕಂಥ ಅದರಲ್ಲೂ ಪ್ರಮುಖವಾಗಿ ಬೆಂಗಳೂರಲ್ಲಿ ಆಗಿರ್ತಕ್ಕಂಥ ಹಗರಣದ ಸಂಬಂಧಪಟ್ಟಾಗ ಇದೀಗ ಗೃಹ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಜೊತೆ ಇದೀಗ ನಗರದ ಪೊಲೀಸ್ ಕಮಿಷನರ್ ಆಗಿರ್ತಕ್ಕಂಥ ಬಿ ದಯಾನಂದ್ ರವರು ಚರ್ಚೆಯನ್ನು ನಡೆತಿರುವಂಥದ್ದು. ಆ ಮುಖಾಂತರ ಬಿಜೆಪಿಯನ್ನು ಕಟ್ಟಿ ಹಾಕಲು ಬಿಜೆಪಿ ಕಾಲದ ಎಲ್ಲ ಹಗರಣಗಳನ್ನು ತನಿಖೆಗೆ ಕಾಂಗ್ರೆಸ್ ಸರ್ಕಾರ ತೀರ್ಮಾನ ಮಾಡುವಂಥದ್ದು. SIT ತನಿಖೆ ಮುಖಾಂತರ ಬಿಜೆಪಿಯ ಪ್ರಮುಖ ನಾಯಕರನ್ನ ಇಕ್ಕಟ್ಟಿಗೆ ಸಿಲುಕಿಸಲು ಎಲ್ಲ ರೀತಿಯ ತಂತ್ರಗಾರಿಕೆ ನಡೀತಿರುವಂಥದ್ದು. ಪೃಥ್ವಿ,
ಚಿದಾನ್ ಪಟೇಲ್, ನಾಳೆ ಬೇರೆ ಸಚಿವ ಸಂಪುಟ ಸಭೆ ಇದೆ, ಅಲ್ಲಿ ಇನ್ನಷ್ಟು ಒತ್ತಡ ಕ್ರಿಯೇಟ್ ಆಗುವಂತ ಸಾಧ್ಯತೆ ಏನಾದರೂ ಇದೆಯಾ ಅಂತ?
ಖಂಡಿತವಾಗಿಯೂ ಈಗಾಗಲೇ ಬಿಜೆಪಿ ಕಾಲದ ಹಗರಣಗಳನ್ನ SIT ತನಿಖೆ ಮಾಡಬೇಕಂತೇಳಿ ಈಗಾಗಲೇ ಪ್ರಿಯಾಂಕ್ ಖರ್ಗೆ ಅವರು ಒತ್ತಾಯನ ಮಾಡಿರುವಂಥದ್ದು. ಇದರ ಬೆನ್ನಲ್ಲೇ ಕೋವಿಡ್ ಸಂದರ್ಭದಲ್ಲಿ ಬಹಳಷ್ಟು ಹಗರಣಗಳು ನಡೆದಿರುವಂಥದ್ದು. ಕೋವಿಡ್ ಕಾಲದಲ್ಲಿ ಆಗಿರ್ತಕ್ಕಂಥ ಹಗರಣಗಳು ಇಡೀ ರಾಜ್ಯವನ್ನು ಬೆಚ್ಚಿ ಬೀಳಿಸುವಂಥದ್ದು. ಹಾಗಾಗಿ ಡಾಕ್ಟರ್ ಸುಧಾಕರ್ ಅವರ ನೇತೃತ್ವದಲ್ಲಿ ಆಗಿರ್ತಕ್ಕಂಥ ಹಗರಣಗಳನ್ನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ತನಿಖೆಗೆ ಒಪ್ತಾರ ಅನ್ನೋದು ಕಾದ್ ನೋಡಬೇಕಾಗಿ. ಯಾಕಂತ ಹೇಳಿದ್ರೆ ಡಾಕ್ಟರ್ ಸುಧಾಕರ್ ಅವರು ಈ ಹಿಂದೆ ಸಿದ್ದರಾಮಯ್ಯ ಬಹಳಷ್ಟು ಆಪ್ತರಾಗಿದ್ರು. ಅವರು ಭಾರತೀಯ ಜನತಾ ಪಕ್ಷದಲ್ಲಿ ಇದ್ರು ಕೂಡ ಡಾಕ್ಟರ್ ಸುಧಾಕರ್ ಬಗ್ಗೆ ಒಂದಷ್ಟು ಸಾಫ್ಟ್ ಕಾರ್ನರ್ ಇದ್ರು. ಹಾಗಾಗಿ ಎಲ್ಲೊಂದ್ ಕಡೆ ಭ್ರಷ್ಟಾಚಾರದ ಬಗ್ಗೆ ಉದ್ದುದ್ದ ಭಾಷಣ ಮಾಡ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಗೃಹ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೋವಿಡ್ ಕಾಲದ ಹಗರಣನ್ನ ಪ್ರಾಮಾಣಿಕವಾಗಿ ತನಿಖೆ ಮಾಡ್ತಾರೆ ಅಥವಾ ಹಾಗಾದ್ರೆ ತನಿಖೆ ಹೆಸರಿನಲ್ಲಿ ಜನರನ್ನ ಐವಾಶ್ ಮಾಡುವಂತ ತಂತ್ರವನ್ನು ಮಾಡ್ತಾರೆ ಅಂತ ಕೂಡ ಕಾದ್ ನೋಡಬೇಕಾಗಿದೆ. Prithvi.
Okay, thank you Chidan Patel ನಿಮ್ಮೆಲ್ಲ ಮಾಹಿತಿಗಾಗಿ. ಇದ್ದಕ್ಕಿದ್ದಂತೆ ತರಕಾರಿ ಬೆಲೆಯಲ್ಲಿ ದಿಢೀರ್ ಏರಿಕೆ ಹಿನ್ನೆಲೆಯಲ್ಲಿ ರೊಚ್ಚಿಗೆದ್ದಂತ ನಾರಿಮಣಿಯರು ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಮಂಡ್ಯದಲ್ಲಿ ತರಕಾರಿ ಮಾರುಕಟ್ಟೆಯತ್ತ ತಲೆ ಹಾಕದ ಮಹಿಳೆಯರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಬೆಲೆ ಏರಿಕೆ ವಿರುದ್ಧ ರೋಸಿ ಹೋಗಿರುವಂಥದ್ದು ಮಹಿಳೆಯರು, ಗ್ರಾಹಕರಿಲ್ಲದೆ ಕಂಗಾಲಾಗಿರುವಂಥದ್ದು ತರಕಾರಿ ಮಾರಾಟಗಾರರು. ಸರ್ಕಾರದ ವಿರುದ್ಧವೂ ಕೂಡ ಮಹಿಳೆಯರಿಂದ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಅಲ್ಲಿ ಯಾವ ರೀತಿಯಾದಂಥ ಒಂದು ಆಕ್ರೋಶ ವ್ಯಕ್ತವಾಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಸುನಿಲ್ ಗೌಡ ಒಂದು ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡೋಣ.
ಕಡ್ಡಿಗಳಾಯಿತು. ಈಗ ತರಕಾರಿ ಬೆಲೆ ಗಗನಕ್ಕೆ ಏರಿರುವಂಥದ್ದು. ರಾಜ್ಯಾದ್ಯಂತ ತರಕಾರಿ ಬೆಲೆ ಗಗನಕ್ಕೆ ಏರಿದೆ. ಗ್ರಾಹಕರು ಒಂದು ಕಡೆ ಸಫರನ್ನು ಮಾಡ್ತಾ ಇದ್ರೆ ಇನ್ನೊಂದು ಕಡೆ ವ್ಯಾಪಾರಸ್ಥರು ಕೂಡ ಸಾಕಷ್ಟು ಸಫರನ್ನು ಮಾಡ್ತಾ ಇರುವಂಥದ್ದು. ಯಾಕೆ ಅಂದ್ರೆ ಗ್ರಾಹಕರು ಕೂಡ ತರಕಾರಿ ಕೊಂಡುಕೊಳ್ಳೋದಕ್ಕೆ ಬರದೇ ಇರುವಂಥದ್ದು. ಈಗ ನಾನು ಮಂಡ್ಯದ ಹೊಸಳ್ಳಿ ವೃತ್ತದಲ್ಲಿರುವಂಥದ್ದು. ಇಲ್ಲೂ ಕೂಡ ತರಕಾರಿ ಮಾರಾಟವನ್ನ ಮಾಡಲಾಗ್ತಾ ಇದೆ. ಆದರೆ ಸಾಕಷ್ಟು ರೇಟ್ ಜಾಸ್ತಿ ಆಗಿದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇರುವಂಥದ್ದು. ಅಂದ್ರೆ ಬೀನೀಸ್ನ ಬೆಲೆ 120 ರೂಪಾಯಿ ಇವತ್ತು ಕೆಜಿಗೆ ಇರುವಂಥದ್ದು. ಒಂದು ಕಡೆ ವ್ಯಾಪಾರಸ್ಥರು ವ್ಯಾಪಾರವನ್ನ ಮಾಡಲಿಕ್ಕೆ ಸಾಕಷ್ಟು ಕಷ್ಟವನ್ನು ಪಡ್ತಾ ಇದ್ದಾರೆ, ಮತ್ತೊಂದು ಕಡೆ ಗ್ರಾಹಕರೇನಿದ್ದಾರೆ ಅವರು ತರಕಾರಿಯನ್ನು ಬಿಟ್ಟು ನಾನ್ ವೆಜ್ ಅನ್ನ ಖರೀದಿ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಯಾಕೆಂದ್ರೆ 120 ಕೊಟ್ಟು ಬೀನೀಸನ್ನ ತೆಗೆದುಕೊಳ್ಳೋದ್ರ ಬದಲು ಇನ್ನೊಂದು ಕಡೆ ಹೋಗಿ ಚಿಕನ್ ಅನ್ನ ಕೊಂಡ್ಕೊಳ್ಬಹುದು ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಹಾಗಿದ್ರೆ ಇಲ್ಲಿ ಏನು ವ್ಯಾಪಾರವನ್ನ ತರಕಾರಿಯನ್ನ ಮಾರಾಟ ಮಾಡ್ತಾ ಇದ್ದಾರೆ ಅವ್ರನ್ನ ಮಾತನಾಡಿಸ್ತೀನಿ. ಹೇಗಿದೆ ವ್ಯಾಪಾರ?
ಅಷ್ಟಕ್ಕಷ್ಟೇ ಸರ್, ಏನೂ ಇಲ್ಲ. ಎಲ್ಲ ರೇಟ್ ಜಾಸ್ತಿ ರೇಟ್ ಜಾಸ್ತಿ ಅಂತ ಅರ್ಧ ಕೆಜಿ ತಗೋತಾಗೆ ಕಾಲು ಕೆಜಿ ತಗೊಂಡೋಯ್ತು.
ಯಾಕೆ ತರಕಾರಿ ರೇಟ್ ಜಾಸ್ತಿ ಆಗಿದೆಯಾ? ಹಿಂದೆ ಯಾವಾಗಲೂ ಈ ಥರ ಆಗಿತ್ತಾ ಅಥವಾ ಏನು?
ಏನೂ ಇಲ್ಲ, ಕಮ್ಮಿ ಆಗೋಯ್ತಿತ್ತು. ಆಷಾಢ ಬಂದೇಟ್ಗೆ ಯಾಕೋ ಜಾಸ್ತಿನೇ ಆಯ್ತಾಯಿದೆ ಹೊರತು ಕಮ್ಮಿ ಆಯ್ತಾಯಿಲ್ಲ. ಎಲ್ಲ ರೇಟು ಜಾಸ್ತಿ. ಬೀನಿಸು 120, ಇದು 100 ರೂಪಾಯಿ, ಟೊಮೊಟೊ 80, ಬದನೆಕಾಯಿ 60, ಎಲ್ಲ ರೇಟು ಜಾಸ್ತಿ ಆಯ್ತೈತೆ.
ಅಲ್ಲ, ಇನ್ನೊಂದ್ ಕಡೆ ಈ ತರಕಾರಿ ತೆಗೆದುಕೊಳ್ಳುವಂಥವ್ರು ದಿನನಿತ್ಯ ತೆಗೆದುಕೊಳ್ತಿದ್ರು, ಅವರು ಈಗ ನಾನ್ ವೆಜ್ ಕಡೆ ಹೋಗ್ತಾ ಇರುವಂಥದ್ದು. ಅಂದ್ರೆ ಮಾಂಸ ತಗೊಂಡ್ರೇನೆ ಕಡಿಮೆ ಬೀಳುತ್ತೆ ಅಂತ.
ನಿಜ ಹಂಗೆ ಅಂತಾರೆ. ಇನ್ನು 20 ಹಾಕಿದ್ರೆ ಅದು ಬರ್ತದೆ, ಇದು 20 ಹಾಕಿದ್ರೆ ಮಟನ್ ಬರ್ತದೆ, ಚಿಕನ್ ಬರ್ತದೆ ಹೇಳ್ತಾರೆ. ಹಂಗಂತ ಹೇಳಿದ್ರೆ
ನಿಮಗೂ ನಷ್ಟ ಆಗ್ತಾ ಇದೆಯಾ?
ಹ್ಞೂ, ಅದೇ ತಂದು ಸೇಲ್ ಆಗಲ್ಲ, ಅದನ್ನೇ 2 ದಿವಸ ಇಟ್ಕೊಂಡು ಮಾರಬೇಕು.
ಸೊ ಇದು ವ್ಯಾಪಾರಸ್ಥರ ಮಾತಾಗಿರುವಂಥದ್ದು. ಅಂದ್ರೆ ಸಾಕಷ್ಟು ಅವರು ಕೂಡ ಬಂಡವಾಳವನ್ನ ಹಾಕಿ ತರಕಾರಿಯನ್ನ ತಂದಿರ್ತಾರೆ, ಆದ್ರೆ ಆ ತರಕಾರಿಗಳೆಲ್ಲವೂ ಕೂಡ ಹಾಗೆ ಉಳ್ಕೊಳ್ತಾ ಇದೆ, ಯಾರು ಕೂಡ ತೆಗೆದುಕೊಳ್ಳೋದಕ್ಕೆ ಬರೋದಿಲ್ಲ ಅನ್ನುವಂಥ ಮಾತನ್ನ ಹೇಳ್ತಾ ಇರುವಂಥದ್ದು. ಹಾಗೆ ಇಲ್ಲಿ ತರಕಾರಿ ತೆಗೆದುಕೊಳ್ಳೋದಕ್ಕೆ ಒಂದಷ್ಟು ಜನ ಬಂದಿದ್ದಾರೆ, ಅವ್ರನ್ನೂ ಕೂಡ ಮಾತಾಡಿಸ್ತೀನಿ. ಮೇಡಮ್, ತರಕಾರಿ ತೆಗೆದುಕೊಳ್ಳೋಕೆ ಬಂದಿದ್ದೀರಾ, ಏನ್ ಹೇಳ್ತೀರಾ?
ಚಿಕನ್ ರೇಟ್ ಜಾಸ್ತಿ ಆಗೈತೆ ಅಂತೀರಲ್ಲ, ಅದು 200 ರೂಪಾಯಿ ಆಗೈತೆ. ತರಕಾರಿ ರೇಟು ಜಾಸ್ತಿ ಆಗೈತೆ. ಏನು ತಗೋತಾರೆ ಜನಗಳು? ಎಲ್ಲ ರೇಟ್ ಜಾಸ್ತಿ ಮಾಡ್ಕೊ ಕೂತಾರೆ, ಎಲ್ಲ ಫ್ರೀ ಫ್ರೀ ಅಂತಾರೆ. ಫ್ರೀ ದನದ ತಲೆ ಮೇಲೆ ಹಾಕ್ತಾರಲ್ಲ, ಏನು ಇದು ಮಾಡ್ತಾರೆ?
ಸ್ವಲ್ಪ ದಿವಸದಲ್ಲಿ ಕಾಳು ಕಡ್ಡಿ ಎಲ್ಲ ಜಾಸ್ತಿ ಆಗಿತ್ತು ರೇಟು, ಈಗ ತರಕಾರಿ ರೇಟ್ ಕೂಡ ಜಾಸ್ತಿ ಆಗಿರುವಂಥದ್ದು.
ಕಾಳು ಕಡ್ಡಿಗೂ ಜಾಸ್ತಿ ಮಾಡಿದ್ದಾರೆ ಸರ್. ಅವತ್ತಿಂದಲ್ಲ, ಅವತ್ತಿನ ರೇಟ್ಗೂ ಇವತ್ತಿನ ರೇಟ್ಗೂ ತುಂಬ ಇದೆ. ಎಲ್ಲರಿಗೂ 20-20 ರೂಪಾಯಿ ಜಾಸ್ತಿ ಆಗಿದೆ. ತರಕಾರಿನೂ ಬಂದು ನಾವು ಅಂದ್ರೆ ಸಮಯದಲ್ಲಿ ಒಂದು 10 ರೂಪಾಯಿ ತರಕಾರಿ ತಗೊಂಡು ಹೋಗ್ತಿದ್ದೋ, ಮನೆಗೆ ಎಷ್ಟು ಬೇಕು ನಮಗೆ ತೂಗ್ಸೋಕ್ಕೆ ಅಷ್ಟು ತಗೊಂಡು ಹೋಗ್ತಾ ಇದ್ವಿ ನಾವು ಆಲ್ರೆಡಿ. ಈಗ ಏನಾಗ್ತಿದೆ, 100 ರೂಪಾಯಿ ಕೊಟ್ಟರು ಒಂದಿನಕ್ಕೆ ತರಕಾರಿ ತಗೊಂಡೋಗಿ ತಿನ್ನೋಕ್ಕಾಗ್ತಾ ಇಲ್ಲ. ಬಡಪಾಯಿಗಳಿಗೆ ಮಾತ್ರ ತುಂಬ ಕಷ್ಟ ಆಗ್ತಾಯಿದೆ, ಜೀವನ ಮಾಡೋಕ್ಕೂ ಕಷ್ಟ ಆಗ್ತಾಯಿದೆ. ಇದರಲ್ಲಿ ತಂದಿರೋ ಲಾಭ ನಷ್ಟ ನೋಡಿ ವ್ಯಾಪಾರ ಮಾಡ್ತಾರಲ್ಲ, ಅವ್ರಿಗೂ ತುಂಬ ಕಷ್ಟ ಇದೆ. ಯಾಕಂದರೆ ಇವಾಗ ರೇಟ್ ಜಾಸ್ತಿ ಇರೋದ್ರಿಂದ ಅವರು ಬರ್ತಾ ಇಲ್ಲ, ಅವ್ರು ತಂದಿರೋ ಮಾಲೆಲ್ಲ ಒಣಗ್ತಾ ಇದೆ. ಯಾರು ಬಂದಿರೋ ಅವ್ರು ಆಚೆ ಬಿಸಾಕ್ಲೇಬೇಕು ಅದನ್ನು, ಅವ್ರಿಗೂ ಸುಧಾ ಲಾಸ್ ಆಗ್ತಾ ಇದೆ, ಅವ್ರಿಗೂ ವ್ಯಾಪಾರ ಮಾಡೋಕ್ಕಾಗ್ತಾ ಇಲ್ಲ.
ಸೊ ಇದು ಮಂಡ್ಯದಲ್ಲಿ ತರಕಾರಿ ವ್ಯಾಪಾರಸ್ಥರು ಮತ್ತೆ ಗ್ರಾಹಕರ ಮಾತಾಗಿರುವಂಥದ್ದು. ಮಂಡ್ಯದಿಂದ ಸುನಿಲ್ ಗೌಡ, News18.
ಇನ್ನು ಬೆಲೆ ಏರಿಕೆ ಕುರಿತಂತೆ ಸಿಎಂ ಸಿದ್ದರಾಮಯ್ಯ ಪ್ರತಿಕ್ರಿಯಿಸಿದ್ದು, ಬೆಲೆ ಏರಿಕೆ ನಿಯಂತ್ರಿಸಬೇಕಾಗಿರುವಂಥದ್ದು ಯಾರು? ಕೇಂದ್ರ ಸರ್ಕಾರ ಅಲ್ವಾ? We are looking to it ಅಂತ ಹೇಳಿದ್ದಾರೆ.
ಗ್ರೈನ್ಸ್ ಎಲ್ಲ ಜಾಸ್ತಿ ಆದ್ರೆ ಯಾರು ಮಾಡಬೇಕು?
Vegetable, sir, 100 rupees, sir.
food Grains ಮಾಡ್ಬೋದಕ್ಕೆ ಯಾರು ಮಾಡೋದು? ಗೌರ್ಮೆಂಟ್ ಆಫ್ ಇಂಡಿಯಾ ಅಲ್ವಾ?
Tomatoes have gone up to 100 rupees, sir.
Tomato no, I will look into it. ಯಾಕಾಗಿದೆ ಅಂತ ಗೊತ್ತಿಲ್ಲ, ನೋಡ್ತೀನಿ. ಬೆಂಗಳೂರಿನಲ್ಲಿ ಫುಡ್ ಗ್ರೈನ್ಸ್ ಎಲ್ಲ ಜಾಸ್ತಿ ಆದ್ರೆ ಯಾರು ಮಾಡಬೇಕು?
Vegetable, sir, 100 rupees, sir.
food Grains ಮಾಡ್ಬೋದಕ್ಕೆ ಯಾರು ಮಾಡೋದು? ಗೌರ್ಮೆಂಟ್ ಆಫ್ ಇಂಡಿಯಾ ಅಲ್ವಾ?
Tomatoes have gone up to 100 rupees, sir.
Tomato no, I will look into it. ಯಾಕಾಗಿದೆ ಅಂತ ಗೊತ್ತಿಲ್ಲ, ನೋಡ್ತೀನಿ. ಬೆಂಗಳೂರಿನಲ್ಲಿ ಫುಡ್ ಗ್ರೈನ್ಸ್ ಎಲ್ಲ ಜಾಸ್ತಿ ಆದ್ರೆ ಯಾರು ಮಾಡಬೇಕು?
Vegetable, sir, 100 rupees, sir.
food Grains ಮಾಡ್ಬೋದಕ್ಕೆ ಯಾರು ಮಾಡೋದು? ಗೌರ್ಮೆಂಟ್ ಆಫ್ ಇಂಡಿಯಾ ಅಲ್ವಾ?
Tomatoes have gone up to 100 rupees, sir.
Tomato no, I will Look into it. ಯಾಕಾಗಿದೆ ಅಂತ.
Welcome back. Bengaluru Mysuru ದಶಪಥ ಹೆದ್ದಾರಿಯಲ್ಲಿ ಅಪಘಾತ ಹೆಚ್ಚಳ ಹಿನ್ನೆಲೆಯಲ್ಲಿ ಎಕ್ಸ್ಪ್ರೆಸ್ ಹೈವೇ ಪರಿಶೀಲಿಸಿದ್ದಾರೆ ADGP Alok Kumar ಅವರು. ಸಂಚಾರಿ ಮತ್ತು ರಸ್ತೆ ಸುರಕ್ಷತಾ ADGP ಆಗಿರುವಂತಹ ಅಲೋಕ್ ಕುಮಾರ್ ಅವರು ಪರಿಶೀಲನೆ ಮಾಡಿದ್ದಾರೆ. ಸುಮಾರು 90ಕ್ಕೂ ಹೆಚ್ಚಿನ ಅಪಘಾತ ಪ್ರಕರಣಗಳು ಅಲ್ಲಿ ಬಂದಿರುವಂಥದ್ದು. ಕುಂಬಳಗೋಡಿನ ಬಾಬು ಸಾಬರಪಾಳ್ಯದಿಂದ ಪರಿಶೀಲನೆಯನ್ನ ಮಾಡಿದ್ದಾರೆ. ಸಾಕಷ್ಟು ಅವೈಜ್ಞಾನಿಕತೆಯಿಂದ ಕೂಡಿದೆ ಆ ಕಾಮಗಾರಿ ಅನ್ನುವಂಥದ್ರ ಬಗ್ಗೆ ಈಗ ಆಲ್ರೆಡಿ ಆಕ್ರೋಶ ವ್ಯಕ್ತವಾಗ್ತಾ ಇತ್ತು ಆ ಹೆದ್ದಾರಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸೊ ಹೀಗಾಗಿ ನಿರಂತರವಾಗಿ ಅಪಘಾತ ಪ್ರಕರಣಗಳು ಕೂಡ ವರದಿ ಆಗ್ತಾ ಇದ್ದಾವೆ. ಹೆದ್ದಾರಿಯಲ್ಲಿ ಪೊಲೀಸರು ಸಮವಸ್ತ್ರದಲ್ಲಿ ಕಾಣಬೇಕು, ಸಿಬ್ಬಂದಿ ರಿಫ್ಲೆಕ್ಟ್ ಜಾಕೆಟ್ ಅನ್ನ ಧರಿಸುವಂತೆ ಅಲೋಕ್ ಕುಮಾರ್ ಅವರು ಸಲಹೆಯನ್ನ ಕೊಟ್ಟಿದ್ದಾರೆ. ಹೆದ್ದಾರಿ ಪ್ರಾಜೆಕ್ಟ್ ಡೈರೆಕ್ಟರ್ ರಾಹುಲ್ ಗುಪ್ತಾರಿಂದ ಮಾಹಿತಿಯನ್ನ ಪಡ್ಕೊಂಡ್ರು, ಸಂಗ್ರಹವನ್ನ ಮಾಡ್ಕೊಂಡಿದ್ದಾರೆ ಮಾಹಿತಿಯನ್ನ. ಕೆಲವೆಡೆ ಇಂಜಿನಿಯರಿಂಗ್ ಲೋಪದೋಷ ಕೂಡ ಸರಿಪಡಿಸುವಂತ ಕುರಿತಂತೆ ಚರ್ಚೆಯನ್ನ ಮಾಡಲಾಗಿದೆ. ಎಡಿಜಿಪಿಗೆ IGP Ravikanthegowda, Ramanagara SP Karthik Reddy ಕೂಡ ಸಾಥ್ ಕೊಟ್ಟಿದ್ರು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್, ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ವೆಂಕಟೇಶ್, ನಿನ್ನೆ ಅಷ್ಟೇ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇ ಅಧಿಕಾರಿಗಳ ಜೊತೆಗೆ ಚಲುವರಾಯಸ್ವಾಮಿ ಅವರೆಲ್ಲ ಸಭೆಯನ್ನ ಮಾಡ್ತಾ ಇದ್ರು. ಅಪಘಾತ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ, ಇದನ್ನೊಂದ್ಸಲಿ ತನಿಖೆನೂ ಕೂಡ ಮಾಡಿಸ್ಬೇಕು, ಸಾಕಷ್ಟು ಅವೈಜ್ಞಾನಿಕತೆಯಿಂದ ಕೂಡಿದೆ ಅಂತೆಲ್ಲ ಹೇಳ್ತಾ ಇದ್ರು. ಇವತ್ತು ಅಲೋಕ್ ಕುಮಾರ್ ಅವರು ಭೇಟಿಯನ್ನ ಕೊಟ್ಟಿದ್ರು. ಯಾವ ರೀತಿಯಾಗಿ ಪರಿಶೀಲನೆ ಮಾಡಲಾಯಿತು, ಯಾವ ರೀತಿಯಾಗಿ ಸಲಹೆಯನ್ನ ಕೊಟ್ಟಿದ್ದಾರೆ?
ಪೃಥ್ವಿರಾಜ್, ಏನಂದ್ರೆ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇನಲ್ಲಿ ಅಪಘಾತಗಳ ಸಂಖ್ಯೆ ಹೆಚ್ಚಾದಂತ ಹಿನ್ನೆಲೆ ಕಳೆದ ದಿನ ಕೆಡಿಪಿ ಸಭೆಯಲ್ಲೂ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವ ರಾಮಲಿಂಗಾರೆಡ್ಡಿ ಅವರು ಕೂಡ NH ಅಧಿಕಾರಿಗಳಿಗೆ ಒಂದು ಖಡಕ್ ಸೂಚನೆಯನ್ನ ಕೊಟ್ಟಿದ್ರು. ಅಪಘಾತಗಳು ಹೆಚ್ಚಾಗ್ತಾ ಇದೆ, ಅವೈಜ್ಞಾನಿಕ ಕಾಮಗಾರಿಯಿಂದ ಈ ರೀತಿಯ ಪ್ರಕರಣಗಳು ಹೆಚ್ಚಾಗ್ತಾ ಇದೆ ಎನ್ನುವಂತಹ ಸೂಚನೆಯನ್ನ ಕೊಟ್ಟಿದ್ರು. ಇದರ ಬೆನ್ನಲ್ಲೇ ಇವತ್ತು ಕಾನೂನು ಮತ್ತು ಸುವ್ಯವಸ್ಥೆಯ ವಿಭಾಗದ ADGP ಆಗಿರುವಂತಹ ಅಲೋಕ್ ಕುಮಾರ್ ಅವರು ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇಗೆ ಏನು ಭೇಟಿಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಏನು ಅಪಘಾತಗಳ ಸಂಖ್ಯೆ ಹೆಚ್ಚಾಗಿದೆ. ಕಳೆದ 4 ತಿಂಗಳಲ್ಲಿ 159 ಜನ ಸಾವನ್ನಪ್ಪಿದ್ದಾರೆ. ಹಾಗೆ 200ಕ್ಕೂ ಹೆಚ್ಚು ಜನ ಅಪಘಾತದಲ್ಲಿ ಒಂದು ಗಾಯಾಳುಗಳಾಗಿದ್ದಾರೆ. ಹಾಗಾಗಿ NH ಅಧಿಕಾರಿಗಳ ಜೊತೆಗೆ ಇವತ್ತು ಒಂದು ಏನು ಚರ್ಚೆಯನ್ನ ಮಾಡಿದ್ದಾರೆ. ಹಾಗೆ ಕುಂಬಳಗೂಡಿನಿಂದ ರಾಮನಗರ ಜಿಲ್ಲಾ ವ್ಯಾಪ್ತಿಗೆ ಬರ್ತಕ್ಕಂತ ಎಕ್ಸ್ಪ್ರೆಸ್ ಹೈವೇನಲ್ಲಿ ಅವರು ಖುದ್ದು ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟು ಏನು ರಸ್ತೆಯಲ್ಲಿ ಇರ್ತಕ್ಕಂತ ಮೂಲಭೂತ ಸೌಕರ್ಯಗಳ ಕೊರತೆಯಿಂದಾಗಿ ಹಾಗೆ ಅವೈಜ್ಞಾನಿಕವಾಗಿ ಕೆಲವೆಡೆ ಏನು ರಸ್ತೆ ನಿರ್ಮಾಣ ಆಗಿದೆ, ಅದರ ವಿಚಾರವಾಗಿ ಇವತ್ತು NH ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆದಿದ್ದಾರೆ. ಇದೇ ವೇಳೆ ಏನು ಪೊಲೀಸ್ ಇಲಾಖೆಯ ಧರಿಸಬೇಕು, ರಸ್ತೆಯಲ್ಲಿ ಸಮವಸ್ತ್ರದೊಂದಿಗೆ ಸಾರ್ವಜನಿಕರಿಗೆ ನೀವು ಕಾಣಬೇಕು. ಈ ನಿಟ್ಟಿನಲ್ಲಿ ಅಪಘಾತಗಳ ಸಂಖ್ಯೆ ಕೂಡ ಕಡಿಮೆ ಆಗ್ತದೆ. ಆ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಸಮವಸ್ತ್ರದಲ್ಲಿ ಇದ್ದಂತ ಸಂದರ್ಭದಲ್ಲಿ ಜನರಿಗೂ ಕೂಡ ಒಂದು ಭಯ ಇರ್ತದೆ ಎನ್ನುವಂತ ಮಾಹಿತಿಯನ್ನು ಕೂಡ Alok Kumar ಅವರು ಅವರ ಸಿಬ್ಬಂದಿಗಳಿಗೆ ಕೊಟ್ಟಿದ್ದಾರೆ. ಹಾಗೆ NH ಅಧಿಕಾರಿಗಳಿಗೂ ಕೂಡ ಈ ವಿಚಾರವಾಗಿ ಮಾತನಾಡಿ ಏನು ಇರುವಂತ ಏನು ಸಮಸ್ಯೆಗಳಿದೆ ಅದ ಎಲ್ಲವನ್ನು ಕೂಡ ಶೀಘ್ರದಲ್ಲಿ ನೀವು ಪರಿಶೀಲನೆಯನ್ನ ಮಾಡಿ ಅದನ್ನ ಬಗೆಹರಿಸಬೇಕು ಅನ್ನುವಂತ ವಿಚಾರವನ್ನು ಕೂಡ ಹೇಳಿದ್ದಾರೆ ಪೃಥ್ವಿರಾಜ್.
ಅಲ್ಲ, ಇಲ್ಲಿ ವೆಂಕಟೇಶ್, ಈಗ ಮಳೆ ಬರ್ದೇ ಹೋದಾಗ ಒಂಥರ ಪ್ರಾಬ್ಲಮ್ಮು, ಮಳೆ ಬಂದಂತ ಸಂದರ್ಭದಲ್ಲಿ ಇನ್ನಷ್ಟು ಪ್ರಾಬ್ಲಮ್ಗಳು ಜಾಸ್ತಿ ಆಗುತ್ತೆ, ನೀರೆಲ್ಲ ನಿಂತ್ಕೊಳ್ಳುತ್ತೆ, ಓಡಾಡ್ಲಿಕ್ಕೂ ಕೂಡ ಕಷ್ಟ ಅಂತ ಪರಿಸ್ಥಿತಿ ಇರುವಂಥದ್ದು. ಇನ್ನಷ್ಟು ಅಪಘಾತ ಪ್ರಕರಣಗಳು ವರದಿ ಆಗುತ್ತೆ. ಅದನ್ನ ಅಂದ್ರೆ ಆಗ್ಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಈಗ ಯಾವ ರೀತಿಯಾಗಿ ಎಚ್ಚರಿಕೆಯನ್ನ ವಹಿಸುವಂತ ನಿಟ್ಟಿನಲ್ಲಿ ಸೂಚನೆ ಹೋಗಿದೆ ಅಂತ?
ಪ್ರಮುಖವಾಗಿ ಏನು ಅಂಡರ್ ಪಾಸ್ ಗಳ ಅವೈಜ್ಞಾನಿಕ ನಿರ್ಮಾಣ ಆಗಿರ್ಬೋದು, ಹಾಗೆ ಕೆಲವೆಡೆ ಸರ್ವಿಸ್ ರಸ್ತೆ ಕೂಡ ಈಗಲೂ ಕೂಡ ಏನು ಕಾಮಗಾರಿ ಹಂತದಲ್ಲೇ ಇರುವಂತ ಹಿನ್ನೆಲೆ ಈ ವಿಚಾರವಾಗಿಯೂ ಕೂಡ NH ಅಧಿಕಾರಿಗಳಿಗೆ ಒಂದು ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಏನು ಕಾಮಗಾರಿ ವಿಳಂಬ ಆಗ್ತಾ ಇದೆ, ಇನ್ನೂ ಕೆಲವೆಡೆ ಏನು ಕಾಮಗಾರಿ ಪ್ರಗತಿಯಲ್ಲಿದೆ, ಅದನ್ನ ಆದಷ್ಟು ಬೇಗ ನೀವು ಮುಗಿಸ್ಬೇಕು, ಸಾರ್ವಜನಿಕರಿಗೆ ಸುರಕ್ಷತೆಯನ್ನ ಕೊಡಬೇಕು ಅನ್ನುವಂತ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಒಟ್ಟಾರೆ ಅಲೋಕ್ ಕುಮಾರ್ ಅವರು ಇವತ್ತು ಏನು ಭೇಟಿಯನ್ನ ಕೊಟ್ಟಿದ್ದಾರೆ. ಈ ವಿಚಾರವಾಗಿ NH ಅಧಿಕಾರಿಗಳು ಕೂಡ ಭಾಗಿಯಾಗಿದ್ದು ಅವರ ಎಲ್ಲ ವಿಚಾರಗಳನ್ನು ಕೂಡ ಮನದಟ್ಟು ಮಾಡಿಕೊಂಡು ಒಂದು ವರದಿಯನ್ನು ಕೂಡ ಪಡಿತಾ ಇದ್ದಾರೆ ಪೃಥ್ವಿರಾಜ್.
ಓಕೆ, ಧನ್ಯವಾದ ವೆಂಕಟೇಶ್ ನಿಮ್ಮೆಲ್ಲ ಮಾಹಿತಿಗಾಗಿ. ಮೇರಾ ಬೂತ್ ಸಬ್ಸೆ ಮಜ್ಬೂತ್ ಕಾರ್ಯಕ್ರಮ ನಡೀತಾ ಇದೆ. ನನ್ನ ಬೂತ್ ಶಕ್ತಿಶಾಲಿ ಬೂತ್ ಅಭಿಯಾನ ಉದ್ಘಾಟನೆಯನ್ನ ಮಾಡಲಾಗಿದೆ. ಮಧ್ಯಪ್ರದೇಶದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಉದ್ಘಾಟನೆ ಮಾಡಿದ್ರು. ವರ್ಚುವಲ್ ಮೂಲಕ ದೇಶದೆಲ್ಲೆಡೆಯ ಕಾರ್ಯಕರ್ತರಿಗೆ ಸಂದೇಶವನ್ನ ಕೊಡ್ತಾ ಇದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಭೋಪಾಲ್ನಿಂದ ಸಂದೇಶವನ್ನ ಕೊಡ್ತಾ ಇರುವಂಥದ್ದು. ಪ್ರಧಾನಿ ಮೋದಿ ಅವರ ಮಾತನ್ನ ಆಲಿಸ್ಲಿಕ್ಕೆ ಬೆಂಗಳೂರಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ದೇಶದೆಲ್ಲೆಡೆ ಪಕ್ಷ ಸಂಘಟನೆ ಉದ್ದೇಶದಿಂದ ಅಭಿಯಾನವನ್ನ ಮಾಡಲಾಗ್ತದೆ. Because next Lok Sabha election ಬೇರೆ ಇರುವಂತ ಹಿನ್ನೆಲೆಯಲ್ಲಿ ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರನ್ನ ಒಗ್ಗೂಡಿಸಲಿಕ್ಕೆ, ಹುರಿದುಂಬಿಸಲಿಕ್ಕೆ ಈ ಕಾರ್ಯಕ್ರಮವನ್ನು ಮಾಡಲಾಗ್ತದೆ.
काम तो कर ही रहे थे, ज्यादा काम करने के लिए कह रहे हैं।
ಕಾರ್ಯಕರ್ತರೇ ಪಕ್ಷದ ಅತಿದೊಡ್ಡ ಶಕ್ತಿ ಅಂತ ಇದೇ ಸಂದರ್ಭದಲ್ಲಿ ಮೋದಿ ಅವರು ಹೇಳಿದ್ದಾರೆ.
देखिए, कार्यकर्ता के दिल में और ज्यादा काम करने की भूख होना ये भी बहुत बड़ी ताकत है। आंध्र गारू को मेरा अभिनंदन। देखिए, 2047 में जब हमारी देश की आजादी के 100 साल होंगे और हम देश को विकसित भारत बनाना चाहते हैं, लेकिन भारत विकसित तभी होगा जब गांव विकसित होगा। और इसलिए हर गांव का संकल्प बनना चाहिए कि 2047 के पहले हमें अपना कार्य क्षेत्र गांव होगा, पंचायत होगी, नगर होगा, महानगर होगा, हमें उसे भी डेवलप बनाना है, समस्याओं से मुक्त करना है। और इसके लिए छोटे छोटे प्रयास ही बहुत बड़ी असर दिखा सकते हैं।
जैसे कि हमारा गांव कैसे हरा भरा हो, कैसे गांव में स्वच्छता को लेकर हम अलग अलग कार्यक्रम शुरू कर सकते हैं, हम गांव में सोलर को कैसे बढ़ाएं, सोलर एनर्जी की गांव में कैसे आदत डालें। आज भारत सरकार सोलर एनर्जी पर इतना जोर दे रही है। हमारे भाजपा बूथ कार्यकर्ता ये ठान ले कि अगर किसी गांव में 100 घर है तो अगले 2 साल में वहां सौर ऊर्जा का ज्यादा से ज्यादा उपयोग हो। हमारे किसान हो, उनको समझाएं सोलार पंप का उपयोग करिए, आपका पैसा भी बच जाएगा। ज्यादा से ज्यादा लोग कैसे सोलार लगवाएं, हम उनको प्रेरित करें। काम सरकार का नहीं है, जनता जनार्दन में ले जाने का एक सकारात्मक तरीका है। उसमें बैंकों से जो कैसे मदद मिलती है, उनको बैंकों से मदद कैसे दिलवाए, आर्थिक सहयोग बैंकों से मिलता है उन तक कैसे पहुंचे, उनको इनकी जानकारियां हम कैसे दें। आप जानते हैं केंद्र सरकार के प्रयासों से स्कूलों में ड्रॉप आउट रेट बहुत तेजी से कम होता जा रहा है, लेकिन फिर भी भाजपा कार्यकर्ता ये सोचे कि मैं जिस बूथ में काम करता हूं वहां कोई ड्रॉप आउट नहीं होगा, बेटा हो या बेटी 100% पढ़ेंगे, इसके लिए मैं काम करूंगा। मुझे बताइए, भाजपा के कार्यकर्ताओं को काम करना चाहिए कि नहीं करना चाहिए? आपका बूथ मजबूत होगा कि नहीं होगा? आपके गांव में से अशिक्षा जाएगी कि नहीं जाएगी? कोई बच्चा अगर बीच में स्कूल छोड़ रहा है, हम उसको पहचान ले, उसको मिलने जाए, उसके मां बाप को मिलने जाए, उसको स्कूल ले जाए, सेवा भी होगी, भाजपा का काम भी हो जाएगा। अगर उसको कोई आर्थिक परेशानी है, किताब नहीं है, लिखने के लिए नोटबुक नहीं है, आप गांव के 2 लोगों से कहेंगे आओ भाई इन 2 बच्चों के लिए भी 2 नोट ले आइए, उनको यूनिफॉर्म नहीं है, आओ भाई 2 बच्चों के लिए यूनिफॉर्म ले आओ। आप देखिए धीरे धीरे।